ಈ ಕರೆಕ್ಟ್ ಆಯ್ತು. ಯಜಮಾನ್ರು ಬರೋಕೆ ಇನ್ನೂ ಹತ್ತು ಹದಿನೈದು ನಿಮಿಷ ಐತ್ರಿ. ದುಬಾರಿ ಇದ್ದಿದ್ದು ತರಕ್ಕೆ ಹೋಗಲ್ಲ ಅವ್ರು ಜಾಸ್ತಿ, ಅಷ್ಟು ಟೈಮ್ ಕೊಡಲ್ಲ ನಾನು. ಪೇಪರ್ ವೇಸ್ಟ್ ಪೇಪರ್ನ ಕಟ್ ಮಾಡಿ ಕಟ್ ಮಾಡಿ ಇದ್ರೊಳಗೆ ಇಡ್ಬೇಕ್ರಿ. ಇವನ ಕಡೆ ನಂಗೆ ಇದು ಭಾಳ ಫೇವ್ರೇಟ್. ನಾ ಎಲ್ಲ ಆಲ್ಮೋಸ್ಟ್ ಇದನ್ನ ಹಾಕೊಂಡೀನಿ. ಇದನ್ನ ಎಷ್ಟಕ್ಕೆ ಚಾಲು ಮಾಡಿ ನಾನು ಎಂಟುವರೆಗೆ ಒಂದು ನಿಂತೀನಿ ಇವನ್ ಹಾಕೋತ
ಹ್ಮ್
ಮನೆ ಮನೆ ನಿನ್ನ ತಂದ.
ಕೊಡ್. ಈಗ ಯಜಮಾನ್ರು ಬರೋ ಟೈಮಿಗೆ ಅವ್ರಿಗೆ ಸರ್ಪ್ರೈಸ್ ನೋಡ್ರಿ. ನಾ ಹೆಂಗೆ ಕಾಣತ್ತೆ ಅಂತ ಹೇಳ್ರಿ. ರಾತ್ರಿ ಹೇಗೈತಿ, ರಾತ್ರಿ ಒಂಬತ್ತು ಗಂಟೆ ಐತಿ. ಯಾಕೆ ಹಿಂಗೆ ಅನ್ಬೇಕು, ಒಂಚೂರು ಏನಾಗಲ್ರಿ, ಒಂದು ತಿಂಗಳಾದ್ರೆ ಹಿಂಗೆ ಇರ್ತಾವೆ, ತಾಜಾ ಆಗಿರ್ತಾವೆ. ಊಟ ಮಾಡೋಣ.
ಸೂಪರ್ ಸುಂದ್ರಿ, ನಿದ್ದೆ ಮಾಡತ್ತ, ನಿದ್ದೆ ಬರಾಕತ್ತ.
ಮನೆಗೆ ನಮ್ಮ ಅದನ್ನ ಅಂತ ನಿಮ್ಮ ಮನೆಗೆ ಏನಿಲ್ಲ ಅಂದ್ರೆ ನಿಂಬೆಹಣ್ಣು ಬೇಕು ನಿನ್ನ ಗಂಡಗೆ, ನಿಂಬೆಹಣ್ಣು ಕೊತ್ತಂಬರಿ ರೀ. ಸ್ವಲ್ಪ ಟೈಮ್ ಊಟದ ಟೈಮ್ ಮೀರಿ ಊಟ ಮಾಡ್ತೀವಲ್ರಿ, ಊಟ ಹೋಗೋದು ಇದಕ್ಕೆ ಹಾಕಿಟ್ಟಿವಿ ನೋಡ್ರಿ. ಏನು ಸಖತ್ತೈತಿ ಬದ್ನಿಕಾಯಿ ಪಲ್ಯ. ನಾ ಅದನ್ನ ಹೇಳ್ಕೊಳೋದ ಕಡಿಮೆ ರೀ, ಒಟ್ಟ ಹೇಳ್ಕೊಂಡಿಲ್ಲ. ಅದು ಒಳ್ಳೆ ಹೆಂಗಾಯ್ತು ಗೊತ್ತ್ರಿ ಇತ್ತು. ಇವಕ್ಕೇನು ಅನ್ಬೇಡ್ರಿ, ಇವು ಯಜಮಾನ್ರದ್ದು ಏನು ಅವ್ರು ಹೇಳಿದ್ರೆ ಕೇಳಲ್ಲ.
ಆಮೇಲೆ ಬನ್ನಿ,
ನಾವು ಬದ್ನಿಕಾಯಿ ಎಣ್ಗಾಯಿ ಮಾಡಕ್ಕೆ ಪಲ್ಯ ತಂದು, ಸಾರಿ ಪ ಏನೇನೋ ಒತ್ತಾಡಕತ್ತೀನಿ,
ಬದ್ನಿಕಾಯಿ ಪಲ್ಯ ತಂದು ಎಣ್ಣೆಗಾಯಿ ಮಾಡಕತ್ತಾರೆ.
ದಪ್ಪನ ಮಾಡಿರ್ತಿದ್ದೆ. ಇವತ್ತು ಭಾಳ ಇಷ್ಟು ತೆಳ್ಳಗೆ ಮಾಡೀನಿ, ಯಾಕಂದ್ರೆ ಲೇಟ್ ಆಗುತ್ತೆ ಊಟ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಇವತ್ತು ನೋಡ್ರಿ ಮಧ್ಯಾಹ್ನದ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನಾನು. ತಲೆ ಸ್ನಾನ ಮಾಡಿದ್ದು ಲೇಟ್ ಆಯಿತು, ಹಾಗಾಗಿ ನಮ್ಮನೆ ಒಂದು ಶಾಂಪು ತರಕ ಎರಡು ದಿನ ಹೇಳ್ಸ್ಕೊಂಡಾರ ಯಜಮಾನ್ರು. ಹಾಗಾಗಿ ಬೆಳಿಗ್ಗೆ ಸ್ನಾನ ಮಾಡಿ ಮತ್ತೊಮ್ಮೆ ಈಗ ತಲೆ ಸ್ನಾನ ಮಾಡಿದೆ. ಬರೀ ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ಲಾಗು ಭಾಳ ಸ್ಪೆಷಲ್ ಇರ್ತೈತಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಆಮೇಲೆ ಹಿಂದೆ ಹಾಕಿ ನಿನ್ನೆ ಮೊನ್ನೆ ಮೊನ್ನೆ ಹಾಕಿರುವಂಥ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಬರೀ ಈಗ ಲಾಗ್ ಸ್ಟಾರ್ಟ್ ಮಾಡೋಣ. ಈಗೇನಪ್ಪ ಅಂದರೆ ಮಧ್ಯಾಹ್ನ ಎಲ್ಲ ಹೇಗೆ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದು, ಮಧ್ಯಾಹ್ನದ ಅಡುಗೆ ಅದೆಲ್ಲ ಕುಕ್ಕಿಂಗ್ ಎಲ್ಲ, ಮಧ್ಯಾಹ್ನದ ಅಡುಗೆ ಅರ್ಧ ಅಂದರು ರೊಟ್ಟಿ ಮಾಡೀನಿ ರೀ. ಅದು ಅದು ಕಟಕ್ ರೊಟ್ಟಿ ಮಾಡೀನಿ, ಭಾಳಷ್ಟು ಮಾಡಿಬಿಟ್ಟೀನಿ ಮಾಡೀನಿ. ಇವತ್ತು ಯಜಮಾನ್ರು ಗುರುವಾರ ಆಗಿರೋದ್ರಿಂದ ಮಾರ್ಕೆಟ್ ತೊಗೊಂಬಂದರು. ಕೂತಾರಿ ಮಾರ್ಕೆಟಿಗೆ ಹೋಗಿ ಎಲ್ಲ ತರಕಾರಿ ಅದನ್ನೆಲ್ಲ ತೊಗೊಂಬಂದ್ರು.
ಮಾರ್ಕೆಟ್ ತೊಗೊಂಬಂದ್ರೆ
ಸ್ವಲ್ಪ ದಿನಸಿ ಅದೆಲ್ಲ ಖಾಲಿಯಾಗಿತ್ತು. ಇವಕ್ಕೇನು ಅನ್ಬೇಡ್ರಿ, ಇವು ಯಜಮಾನ್ರದ್ದು ಏನು ಅವ್ರು ಹೇಳಿದ್ರೆ ಕೇಳಲ್ಲ, ನಾವು ಹಾಗೆ ಇರ್ತೀವಿ ಅಂತಾರ.
ಆಮೇಲೆ ಬನ್ನಿಕಾಯಿ ಬನ್ನಿಕಾಯಿ ಪಲ್ಯ ಮಾಡಿ, ಬನ್ನಿಕಾಯಿ ಪಲ್ಯ ಮಾಡಿ.
ಏನೋ ಹೇಳ್ತಾನೆ ನೋಡ್ರಿ ತಾನು. ಏನಮ್ಮ ಬನ್ನಿಕಾಯಿ ಬನ್ನಿಕಾಯಿ ಪಲ್ಯ ಮಾಡ್ತಾರಂತ್ರಿ ಇವತ್ತು
ಬದ್ನಿಕಾಯಿ
ಬದ್ನಿಕಾಯಿ ನಾ ಸಪೋರ್ಟ್ ಅಂದ್ರೆ
ಅವ್ರ ಪಪ್ಪ. ಸಪೋಟ ಅಂದ್ರೆ ಚಿಕ್ಕೋಣಿಗೆ ಅಂತಾರೆ ಸಪೋಟ. ಬರ್ರಿ ಇವತ್ತಿನ ಲಾಗ್ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ಭಟ್ರು ಎಣ್ಗಾಯಿ ಮಾಡಿ ನನಗೆ ಅಂತೇಳಿ ಬದ್ನಿಕಾಯಿ ಎಣ್ಗಾಯಿ ಮಾಡೋಕೆ ಪಲ್ಯ ತಂದು, ಸಾರಿ ಪ ಏನೇನೋ ಒತ್ತಾಡಕತ್ತೀನಿ.
ಬದ್ನಿಕಾಯಿ ಪಲ್ಯ ತಂದು ಎಣ್ಣೆಗಾಯಿ ಮಾಡಕತ್ತಾರೆ.
ಇಲ್ರಿ, ಬದ್ನಿಕಾಯಿ ತೊಗೊಂಬಂದು ಹೆಚ್ಚಿ ಕುಂತಾರ. ನಾ ತಾ ಸ್ನಾನ ಮಾಡಿ ಬರೋ ಹೊತ್ತಿಗೆ ನೀರಿಗೆ ಹಾಕೊಂಡು ಕೊಟ್ಟಾರ ನೋಡ್ರಿ.
ಪಲ್ಯ ತಂದು ಎಣ್ಣೆಗಾಯಿ ಬದ್ನಿಕಾಯಿ ತಂದಾರ್ರಿ.
ಹಾಂ, ಬದ್ನಿಕಾಯಿ ಪಲ್ಯ ತಂದು ಎಣ್ಗಾಯಿ ಮಾಡಕತ್ತಾರ.
ಪಲ್ಯ ತಂದು ಎಣ್ಣೆಗಾಯಿ ಮಾಡಕತ್ತಾರೆ.
ಮಮ್ಮಿ
ಅದಕ್ಕೆ ಬೇಕಾದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಿದೆ ಇಂಗ್ರೀಡಿಯೆಂಟ್ಸ.
ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ಸ್
ಹಾಂ, ಭಾಳ ಚಲೋ ಇದ್ರ ಬದ್ನಿಕಾಯಿ, ಹಂಗಾಗಿ ಮಾಡ ಅಂತೇಳಿ ಎಣ್ಗಾಯಿ ಮಾಡಕತ್ತೀನಿ ರೀ.
ಸಪ್ ಸಪೋರ್ಟ್ ಅಂದ್ರೇನ ನಿನ್ನಾಗಲ್ ವಿಟದಾಗಂದು.
ಸಪೋರ್ಟ್ ಮಾಡ್ರಿ ಅಂದ್ರೆ ಬೆಂಬಲ ಕೊಡ್ರಿ, ಬೆಂಬಲ ಮಾಡಿ ಬೆಂಬಲಿಸ್ರಿ ಅಂತ.
ಏನಪ್ಪ ನಿಮ್ಮ ಪ್ರಶ್ನೆ ಅಡ್ಡ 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 ಏನ್ರ ಒಟ್ಟು ಒಂದು ಕೇಳೋದನ್ನ.
ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಮೋಸ್ಟ್ ಫೇವ್ರೇಟ್ ಇದು ರೀ ಅದು ಡಿಶ್, ಪಲ್ಯ ಡಿಶ್ ಅಲ್ಲ, ಪಲ್ಯ ರೆಸಿಪಿ ಬದ್ನೆಕಾಯಿ ಎಣ್ಗಾಯಿ,
ಇದು ಯಾವ ಕಾಯಿ?
ಮಮ್ಮಿ ತಾಯಿ
ಮಾವಿನಕಾಯಿ.
ಮಾವಿ ಮಾವಿನಕಾಯಿ, ಮಾವಿ ಹಣ್ಣು.
ಮಮ್ಮಿ ನಾನು ನಾ
ಬಟ್ ಇದು ಯಾವ ಮಾವಿ ಗೊತ್ತಿಲ್ಲ ನಮ್ಗೆ, ಒಟ್ಟು ಹೆಸರು ದುಡ್ಡು ತೊಗೊಂಬನ್ನಿ.
ಹಾಂ, ಎಷ್ಟು ದೊಡ್ಡದೈತೆ ನಾವು
ಹ್ಞೂ
ಮಮ್ಮಿ
ಓಪ.
ನಿಮ್ಮ
ನಾನು ಯಾರಿಗೆ ಮಾಡಂತೀನಿ.
ಹ್ಞೂ ಸರಿ ಆಯ್ತು. ಅದು ಅದಕ್ಕೀಗ ಬದ್ನೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತೀನಿ ರೀ.
ಹೆಚ್ಚಿನ ಮುಗೀತು ನೋಡಿ, ಏನು ಮಾಡ್ತಿ?
ಇದನ್ನ ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡಿರ್ತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಬಿಸಿ ಬಿಸಿ ರೊಟ್ಟಿ ಜೊತೆಗೆ. ಅಲ್ಲಿ ಹೋಗಿ ನೋಡ್ರಿ ಸ್ನೇಹಿತರೆ, ನಾನು ಅಪ್ಲೋಡ್ ಮಾಡಿಂದ ಲಿಂಕ್ ಶೇರ್ ಮಾಡಿರ್ತೀನಿ, ಹೋಗಿ ನೋಡಿರಿ.
ಹ್ಞೂ ಹ್ಞೂ
ಆಮೇಲೆ ಆ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಶಿಲ್ಪಾ ಮನೋಜ್ ಆಫಿಷಿಯಲ್ ಅಂತೇಳಿ ಐತೆ ನೋಡಿರಿ, ಹೋಗಿ ಚೆಕ್ ಮಾಡಿರಿ. ಒಳ್ಳೊಳ್ಳೆ ರೆಸಿಪಿ ಹಾಕ್ತೀನಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕನ್ನಡ ಸೈಡಿನ ರೆಸಿಪಿ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿ, ಅದಕ್ಕೆ ಸಪೋರ್ಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ ಆ ಚಾನಲ್ಗೂ. ನಾನು ಅದನ್ನ ಹೇಳ್ಕೊಳೋದ ಕಡಿಮೆ ರೀ, ಒಟ್ಟು ಹೇಳ್ಕೊಂಡಿಲ್ಲ. ಅದು ಒಳ್ಳೆ ಹೆಂಗಾಯ್ತು ಗೊತ್ತ್ರಿ, ನಂದು ಈಗ ಒಂದು ಚಾನಲ್ ಇದ್ದು ಇನ್ನೊಂದು ಚಾನಲ್ ಮಾಡೀನಂತ ಅನ್ಸೋದೇ ಇಲ್ಲ ನನಗದು. ಹೊಸದಾಗಿ ಚಾನಲ್ ಮಾಡ್ದಾರ ಇರ್ತಾರೆ ರೀ. ಇದು ನಂದು ಲಾಸ್ಟ್ ಚಾನಲ್ ಫಸ್ಟ್ ಮಾಡಿದಾಗ ಹೆಂಗಿದ್ನೋ ಹಂಗೆ ಐತಿ ಐತಿ. ನಾನು ಒಂಚೂರು ಇದ್ರಾಗ ಶೇರ್ ಮಾಡ್ಕೊಳ್ಳಲ್ಲ, ಒಂದು ಏನೇ ಇಲ್ಲ. ಅಲ್ಲ, ಅಟ್ಲೀಸ್ಟ್ ಲಾಗ್ನಾಗ ಹೇಳೋದು ಕಡಿಮೆ. ನಾನು ಇನ್ನು ಅಲ್ಲಿ ಲಿಂಕ್ ಹಾಕಿರ್ತೇನೆ ಅಷ್ಟೇ. ಅದು ದಿನ ಹಾಕಲ್ಲ, ಯಾವಾಗಲೂ ಒಂದೊಂದು ಸರಿ ಹಾಕ್ತೀನಿ. ಹಾಗಾಗಿ ಅದು ಏನೂ ಗ್ರೋನ್ ಆಗೋಲ್ದು. ಅದಕ್ಕೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಶಿಲ್ಪಾ ಮನೋಜ್ ಆಫಿಷಿಯಲ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ, ವಿಡಿಯೋಸ್ ನೋಡಿ. ಬರ್ರಿ ಸ್ಟಾರ್ಟ್ ಮಾಡೋಣ.
ಹ್ಞೂ ಸ್ಟಾರ್ಟ್ ಮಾಡ್ಕೊಳ್ಳಿ ನಡಿ.
ಸಾ ಸಾ ಸಾ
ಅವನಿಷ್ಟನ್ನ ಆಮೇಲೆ ಊಟ ಪಾಠ ಆದಮೇಲೆ ಎಲ್ಲನ ತೆಗೆದಿಡ್ತೀನಿ ರೀ. ಈಗ ಅಲ್ಲಿವರೆಗೂ ಪಲ್ಯ ಮಾಡಿಬಿಡೋಣ. ನಮ್ಮ ರೊಟ್ಟಿ ನೋಡ್ರಿ ಇಲ್ಲಿ, ನಮ್ಮದು ಅಡುಗೆ ಮನೆ ರೊಟ್ಟಿ ಮಾಡಿದ್ದೆಲ್ಲ ನೀಟ್ ಮಾಡಿದ್ದೆ. ಅದು ಹೇಗೂ ಇನ್ನೂ ಪಲ್ಯ ಮಾಡೋದೈತಲ್ಲ ಅಂತೇಳಿ ಬಿಟ್ಟೆ. ರೊಟ್ಟಿ ನೋಡ್ರಿ, ಕಟಕ್ ರೊಟ್ಟಿ ಅಂದ್ರೆ ಕಟಕ್ ರೊಟ್ಟಿ ಅಂದ್ರೆ ಆ ಥರ ಅಲ್ಲ, ತೆಳ್ಳನ್ ರೊಟ್ಟಿ. ದಿನಾಲು ಊಟಕ್ಕೆ ದಪ್ಪನ ಮಾಡಿರ್ತಿದ್ದೆ, ಇವತ್ತು ಭಾಳ ಇಷ್ಟು ತೆಳ್ಳಗೆ ಮಾಡೀನಿ. ಯಾಕಂದ್ರೆ ಲೇಟ್ ಆಗುತ್ತೆ ಊಟ. ದಪ್ಪನೂ ಆದ್ರೆ ತಡ ಆಗಿ ಉಣ್ಣೋಕ್ಕಾಗಲ್ಲ ರೀ, ಆಗಿಂದಾಗ ಉಣ್ಣೋಕೆ ಅಷ್ಟೇ ಚಲೋ ಅವು. ಯಜಮಾನ್ರು ಎಲ್ಲ ರೆಡಿ ಮಾಡಿಟ್ರು. ಈಗ ನಾ ಇದಕ್ಕೆ ಮಸಾಲೆ ಇದನ್ನ ತುಂಬಕ್ಕೆ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಮಾಡಿಕೊಂಡು ಪಲ್ಯ ಮಾಡಿಬಿಡ್ತೀನಿ. ಯಜಮಾನ್ರು ಫಿಲ್ಟ್ರ್ ನೀರಿಲ್ಲ ರೀ ತರಕ್ಕೆ ಹೊಂಟಾರ ಕುಡಿಯೋಕೆ. ಈಗ ಹೋಗ್ತೀರಾ?
ಹೋಗಿ
ನಾನು
ಹಾಂ ಸರಿ ಹೋಗ್ರಿ.
ಬಂದ್ಬಿಡ್ತಂತಮ್ಮ, ನೀರು ನೀರು ಎಷ್ಟು
ನಾನು ಬರ್ತೀನಿ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಊಟ ಮಾಡಕತ್ತೀವಿ. ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಸ್ತ್ ಆಗೈತಿ, ಚಲೋ ಮಾಡ್ಯಾರ. ಬೌಲ ಖಾಲಿ ಆಗೈತಿ, ಇದಕ್ಕೆ ಹಾಕಿಟ್ಟಿವಿ ನೋಡ್ರಿ. ಏನು ಸಖತ್ತಾಗೈತಿ ಬದ್ನಿಕಾಯಿ ಪಲ್ಯ. ಒಂದ್ಸರಿ ನೀವು ಟ್ರೈ ಮಾಡ್ರಿ ಮನ್ಯಾಗ, ಸಖತ್ತಾಗಿರ್ತೈತಿ. ಹೆಂಗೈತ್ರಿ? ಸೂಪರ್ ಇದೆ. ಬದ್ನಿಕಾಯಿ ಎಲ್ಲ ಬರೀ ಗ್ರೇವಿ ಹಾಕೊಂಡು ನಿಂತಿರಲ್ಲ.
ಹಾಕೋತೀನಿ ಬಂದಲ್ಲ, ವಿಡಿಯೋ ತೊಂದಿಲ್ಲ.
ಹಾಕೋರಿ ಬದ್ನಿಕಾಯಿ ಹಾಕೋರಿ. ಬಾ ಅಮ್ಮ ಕೆಳಗೆ ಬಾ. ಇವತ್ತು ಲೇಟ್ ಆಯ್ತು ನೋಡ್ರಿ ಊಟ ನಮ್ದು, ಮೂರುವರೆ ಆತು.
ಬರ್ರಿ, ಊಟ ಮಾಡೋಣ ಮತ್ತೆ ಲೇಟ್ ಆಗ ಚಲೋ ಮಾಡ್ತೇವೆ.
ಬರ್ರಿ ರೊಟ್ಟಿ ಕೊಡ್ರಿ ಈ ಕಡೆ, ರೊಟ್ಟಿ ಕೊಡ್ರಿ.
ಬರ್ರಿ. ಯಾರ ಮನೆ ಸಂಬಂಧ ರೊಟ್ಟಿನ?
ಕುಂದ್ರಮ್ಮ, ಕುಂದ್ರ ಕಂದ. ಹಾಂ.
ಬಾಯ್, ಯಾಕೆ ಓಡಾಡಕತ್ತಿ? ಬಾಯ್ ಕುಂದ್ರು. ಇದನ್ನ ಹೂವು ಇವು ನಾ ಜೇಜಿಗೆ ಪೂಜೆ ಮಾಡಿಂದ ಜೇಜಿ ಗಿಡನ ಒಳಗಿಟ್ಬೋ, ಜೇಜಿ ಹತ್ರ ಇಟ್ಟು ಬಾ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಐತಿ, ಈಗ ಲಾಗ್ ಕಂಟಿನ್ಯೂ ಮಾಡತ್ತೆ ನಾನು. ಇಷ್ಟೊತ್ತು ಮಾಮೂಲಿ ಕೆಲಸ ಬಿಸಿ ಇದ್ದೆ ನಾನು, ಅದು ಇದು ವಿಡಿಯೋ ಕೆಲಸ, ಎಡಿಟಿಂಗ್, ಅಪ್ಲೋಡ್ ಅದು ಇದು ಅಂತ ಎರಡು ಚಾನಲೆಲ್ಲ ಬಿಸಿ ಇದ್ದೆ, ಅದು ಮಾಡ್ಕೊತ ಕೂತಿದ್ದೆ. ಇವ್ನು ಇನ್ನೂ ತೆಗೆದಿಟ್ಟಿಲ್ಲ ತರಕಾರಿ ಆಗ ತಂದಿದ್ದು, ಕೈ ಬಿಡಮ್ಮ. ಇವ್ರು ಇಬ್ಬರು ಹೆಲ್ಪ್ ಮಾಡ್ತಾರೆ ನನಗೆ ಇಂಥದ್ದು ಮಾಡುವಾಗ. ಹಾಗಾಗಿ ಇಷ್ಟು ತೆಗೆದು ಹಾಕೊಂತ ಹಂಗೆ ನಿಮ್ಮ ಜೊತೆಗೆ ಮಾತಾಡಿದ್ರೆ ಆಯ್ತು ಅಂತೇಳಿ ಮತ್ತೆ ಲಾಗ್ ಸ್ಟಾರ್ಟ್ ಮಾಡೇನಿ. ಏ ಈ ಓಪ್ ಮಾವಿನ ಹಣ್ಣು.
ಮಮ್ಮಿ
ಹ್ಞೂ, ಏನಪ್ಪ ಅಂದ್ರೆ ಸ್ನೇಹಿತರೆ, ಇವತ್ತು ಮಧ್ಯಾಹ್ನ ಮಾಡಿದ್ದ ಅಡುಗೆ ಈಗ ರಾತ್ರಿಗೆ ಒಂದೇನು ಮಾಡೋ ಅದು ಏನು ಅವಶ್ಯಕತೆನೇ ಇಲ್ಲರಿ, ಹಂಗೈತೆ ಅಡುಗೆ. ರೊಟ್ಟಿ ಅಂತ ಹಂಗೆ ಉಳ್ದವು. ಸ್ವಲ್ಪ ಟೈಮ್ ಊಟದ ಟೈಮ್ ಮೀರಿ ಊಟ ಮಾಡ್ತೀವಲ್ರಿ, ಊಟ ಹೋಗೋದೇ ಇಲ್ಲ. ದಿನ ಉಣ್ಣಕ್ಕಿಂತೂ ಊಟನ ಹೋಗಲಿಲ್ಲ ಇವತ್ತು. ಯಜಮಾನ್ರು ಜಾಸ್ತಿ ತಿಂದಿಲ್ಲ, ನನಗೆ ಒಂದು ರೊಟ್ಟಿನೂ ಹೋಗಲಿಲ್ಲ, ಅರ್ಧ ರೊಟ್ಟಿ ಅರ್ಧ ರೊಟ್ಟಿ ಹಂಗೆ ಮುಗಿಸ್ಬಿಟ್ಟೆ. ಹಂಗಾಗ್ಬಿಡುತ್ತೆ, ಹಸಿಮುಖಿನ ಊಟ ಹೋಗಲ್ಲ ಅಂತಾರಲ್ರಿ, ಹಂಗಾಯ್ತು ಅದು. ಹಾಗಾಗಿ ಎಲ್ಲ ಅಡುಗೆ ಹಂಗೈತೆ. ರೊಟ್ಟಿ ರೊಟ್ಟಿ ಇವತ್ತು ಮಾಡೋದ ಭಾಳ ಮಾಡಿದ್ದೆ ನಾನು, ಅದ್ರಾಗ ತಿಂದೂ ಇಲ್ಲ, ರೊಟ್ಟಿ ಉಳ್ದವು. ಎಣ್ಗಾಯಿ ಪಲ್ಯ ಹಂಗೈತಿ, ಹಂಗೆ ಇಲ್ಲ, ಒಂದು ಅರ್ಧ ಹೋಗೈತಿ, ಒಂದು ಅರ್ಧ ಐತಿ ಆಗತ್ತೆ. ಈಗ ಅನ್ನ ಐತ್ರಿ, ಅನ್ನಕ್ಕೆ ಏನಾರು ಒಂದು ಏನಾರು ಜೋಡು ನಮ್ಮ ಕಡೆ ಜೋಡು ಅಂತೀವಿ, ಅನ್ನದ ಜೊತೆಗೆ ಏನಾದ್ರು ಒಂದು ಮಾಡಿದ್ರೆ ಆಯ್ತು ರೀ, ಅಷ್ಟೇ ಮಾಡ್ತೀನಿ. ಆಮೇಲೆ ಅದನ್ನು ಬರ್ರಿ ಈಗ. ಏ ಕಂದ, ಏ ತನು ತಂದೆ ಡಸ್ಟ್ ಪ್ಯಾನ್
ಇಲ್ಲ.
ಏ ತಂಬೋಗಪ್ಪ, ತಂಬೋಗಿದ್ದು ಎಲ್ಲ ಕಸ ಹಾಕಣ. ಇವು ನೋಡ್ರಿ ಮಾವಿನ ಹಣ್ಣು ತಂದು ಇದ್ರಾಗ ಇಟ್ಟಾನ, ಟೊಮೆಟೊ ಹಣ್ಣು ಇಡೋದ್ರಾಗ ತಂದು.
ಇಲ್ಲಿ ಹಾಕ್ತಿಲ್ಲ.
ತಡಿ, ಇಷ್ಟು ತೆಗೆದ್ಬಿಡ್ತೀನಿ ತಡಿಪ. ಇದೆಲ್ಲ ಸಿಪ್ಪೆ ಸಿಪ್ಪೆ ಉಳ್ಳಾಗಡ್ಡಿ, ಇದು ಹುಣಸೆ ಹಣ್ಣು ನೀರು ತಡಿಯೋದು ಬೇಕು.
ಹುಣಸೆಹಣ್ಣು
ಶುಂಠಿ ಐತಿ ಒಂಚೂರು. ಇವತ್ತು ಶುಂಠಿ ತನಂಗ ಇಲ್ಲ ಅವರು, ಮತ್ತಿ ದುಬಾರಿ ಐತಿ, ದುಬಾರಿ ಇದ್ದಿದ್ದು ತರಕ್ಕೆ ಹೋಗಲ್ಲ ಅವ್ರು ಜಾಸ್ತಿ. ಹಂಗಂದು ಇದು ಕಂಜೂಸ್ ಅಲ್ಲ, ನೋಡ್ಬೇಕಲ್ರಿ. ಹಂಗೆ ಒಂದು ಲೆಕ್ಕಕ್ಕಿತ್ತಂದ್ರೆ ನೋಡಿ ತರ್ತಾರ. ಅತೀ ಹೈ ರೇಟ್ ಇತ್ತಂದ್ರೆ ಅವನ್ನ ಮುಟ್ಟಕ್ಕೆ ಹೋಗಲ್ಲ, ಅದ್ರ ಸನಿಯಕ್ಕೆ ಹೋಗಲ್ಲ.
ತಿಂದು ನೋಡಿ ತಾರ ಇಲ್ಲ ಮೆಸಿತಾಯಿನ.
ಹಾಂ, ತಿಂದು ನೋಡ್ರಿ ತಾರ ಇರೋ ಮೆಣಸಿನ್ಕಾಯಿನ ತಾರ ಕ ನಲೈ ಕನ ಕಂದ.
ಇಲ್ಲ ಬಂತಿ.
ನಮ್ಮ ತನುಗ ನಿನ್ನೆ ಹೇಳಿದ್ನಲ್ರಿ ಜ್ವರ ಬಂತಂತೆ ಸ್ಕೂಲ್ ಸಲುವಾಗಿ, ಹಂಗೆ ಇವತ್ತು ಜಳಕ ಮಾಡಿಸಿಲ್ಲ, ಹಂಗೆ ಬಿಟ್ಟೀನಿ. ಜ್ವರ ಬಂದ ಜಳಕ ಮಾಡಿಸ್ಬಾರ್ದು ಅಂತೇಳಿ ಮಾಡ್ಸಕ್ಕೆ ಹೋಗಿಲ್ರಿ.
ನಾನು ಮಾಡಿ
ಹ್ಞೂ, ಅದು ಬ್ಯಾಡ ಬಾಯ್ ಆಗ್ಬಿಟ್ಟೈತ್ರಿ, ಅದು ಹುಡುಗ ಜಳಕ ಮಾಡಿಲ್ಲ.
ನಾನು ಯಾವಾಗ ಮಾಡ್ತೇನೆ.
ಸರಿ,
Fast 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 fast
ಮತ್ತು ಮತ್ತು ಏ ಸರಿಯಪ್ಪ, ಆ ಕಡೆ ಸರಿ. ಮತ್ತು ಮಳಿನ ಆಗಿಲ್ಲ ಸ್ನೇಹಿತರೆ ನಮ್ಮ ಊರಿಗೆ ಮಾತ್ರ. ಅವತ್ತು ಆಗಿದ್ದು ಈಗ ಒಂದು ನಾಲ್ಕು ಐದು ಐದು ದಿನದಿಂದ ಆಗಿತ್ತೆ, ಅವಾಗ ಆಗೈತೆ, ಹೊಳ್ಳಿ ಮಳೆ ಆಗಿಲ್ಲ.
ಪಾಂಗ್ ಪಾಂಗ್ ಪಾಂಗ್.
ಕೊಬ್ಬರಿ ಉಳ್ಳಾಗಡ್ಡಿ ಪೂರ್ತಿ ಖಾಲಿ ಆಗಿದ್ವು, ಎರಡ ಎರಡು ಇತ್ತು.
ಮಮ್ಮಿ, ನನ್ನ ಸ್ಕೂಲ್ ಚಲೋ ಆತ ಏನು ದಿನ.
ಓಪ ಹೌದ್ಲಾ, ನಿಮ್ಮ ಸ್ಕೂಲ್ ಚಲೋ ಆಯ್ತ್ಲಾ?
ಖುಷಿನೋ ಖುಷಿ ಸ್ಕೂಲ್ ಅಂದ್ರೆ ಹುಡುಗನ್ಗೆ. ಅದೊಂದು ಹುಡುಗಗ ಸ್ಕೂಲ್ ಅಂದ್ರೆ ಕಷ್ಟ, ಮನ್ಸಿಗೆ ಆಗ್ಬರ್ತೈತಿ. ಟಮಾಟೆ ಹಣ್ಣು ನೀವು ಹೇಳ್ದಂಗೆ ತರಕಾರಿ ಯಾವುದೋ ಅವತ್ತಿಂದ ತೊಳೆಯಕತ್ತಿಲ್ಲ ರೀ ನಾ ತಂದು ಕೊಟ್ಲೆ. ಹಂಗಾಗಿ ಇರ್ಲಿ ಬಿಡು, ಮಾಡುವ ತೊಳ್ಕೊಂಡ್ರೆ ಆಯ್ತು ಅಂತೇಳಿ ಮಾಡುವಾಗ ತೊಗೊತಿರ್ತೀವಿ. ಖರೆ ಸ್ವಲ್ಪ ಬಾಡ್ತಾವ್ರಿ, ತಾಜಾ ಇರೋದಿಲ್ಲ.
ಬನ್ನಿ ಬನ್ನಿಕಾಯಿ ಬನ್ನಿಕಾಯಿ
ಏಕಂದ ಪಪ್ಪ ಇವನ್ ತಂದಿತ್ರಿ, ನೇರಳೆ ಹಣ್ಣು. ನೇರಳೆ ಹಣ್ಣು ತಂದಿದ್ರು, ಒಂದಿಷ್ಟು ಇದ್ರಾಗ ಬಿದ್ದುಬಿಟ್ಟವು, ಪ್ಯಾಕೆಟ್ನಾಗ ಕಟ್ಕೊಂಬಂದಾರ, ಉಳ್ಳಾಗಡ್ಡೆ ಬಿದ್ದುಬಿಟ್ಟವು ಒಂದಿಷ್ಟು.
ಕ್ಯಾಬಿತ್ತವಲ್ಲ.
ಇಲ್ಲ ಕಿತ್ತಲ್ಲಿ ಚಲೋ ಅದ, ಇಲ್ಲಿ ಇಟ್ಟಿರ್ತೀನಿ ತಿನ್ನೋ.
ಬನ್ನಿಕಾಯಿ
ಬದ್ನಿಕಾಯಿ ಹೌದು ಇಡು. ಬದ್ನಿಕಾಯಿ ಇವತ್ತು ಜಾಸ್ತಿ ತೊಗೊಂಬಂದಾರಿ. ನಮ್ಮ ಮನ್ಯಾಗ ಅಷ್ಟು ಖರ್ಚಾಗಲ್ಲ ರೀ ಬದ್ನಿಕಾಯಿ,
ಬನ್ನಿಕಾಯಿ ಬನ್ನಿಕಾಯಿ.
ಅಷ್ಟು ಖರ್ಚಾಗಲ್ಲ ರೀ. ನಾನಂತೂ ಮೊದಲ ತಿನ್ನೋದಿಲ್ಲ, ಮನುನು ತಿನ್ನೋದಿಲ್ಲ, ಇನ್ನೂ ಕಲ್ತಿಲ್ಲ ಅವನು ಅಂಥದ್ದೆಲ್ಲ ತಿನ್ನೋದು ತರಕಾರಿ, ಕೆಲವೊಂದು ತರಕಾರಿನ. ಹಾಗಾಗಿ ಯಜಮಾನ್ರು ಅಷ್ಟೇ ತಿನ್ನೋದು. ಹಾಗಾಗಿ ಅರ್ಧ ಕೆ ಜಿ ಒಂದು ಕೆ ಜಿ ಅದಾವ ರೀ ಅವು. ಅದಕ್ಕೆ ಒಂದು ಸ್ವಲ್ಪ ತಗೊಂಡು ಉಳ್ದಿದ್ದು ತಂದೆನಾ ಇಲ್ಲೈತೆ ನೋಡ್ರಿ ಕರಿಬೇವು ಮತ್ತು ಇಷ್ಟು ತಗೊಂಡು ಇಷ್ಟು ಬದ್ನಿಕಾಯಿನ ಅಮ್ಮರ ಮನೆಗೆ, ಗೌಡ್ರ ಅಮ್ಮರ ಮನೆಗೆ ಕೊಟ್ರೆ ಆಯ್ತು ಅಂತ ತುಳಿದೆಯಪ್ಪ ಇವನು ಅಲ್ಲಿ ಹಾಕಿಟ್ಟಿನ ಕವರ್ಗೆ. ಯಾವ ಹೋಯ್ತ್ರ ಗೊತ್ತಿಲ್ಲ, ಪ್ಯಾರಲಣ್ಣ ತಂದೆ.
ಮಮ್ಮಿ ಮಮ್ಮಿ ಊನ ತೊಟ್ಟಿ ಬಿಲ್ಲೆ
ಓಪ ಹ್ಞೂ ಏನ
ಒಲ್ಲ ಒಲ್ಲ ಅನ್ನ. ಮಮ್ಮಿ, ನಂಗ ಎಲ್ಲ ಅಂತೂ ಭಾಳ ಇಷ್ಟ.
ಟ ಓ ಟಮಾಟೆ ಹಣ್ಣಂತೂ ಒಟ್ಟ ಚಂದಾಗಿ ಟಮಾಟೆ ಹಣ್ಣ ಬರೋಲ್ಲ ರೀ, ಹೆಂಗೆ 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 ಹೆಂಗೋ ಇರ್ತಾವೆ. ಅವ್ನು ನೋಡಿದ್ರೆ ಅಡುಗೆ ಮಾಡೋಕೆ ಮನ್ಸಾಗೋದಿಲ್ಲ ಟಮಾಟೆ ಹಣ್ಣು ನೋಡಿದ್ರೆ.
ಏನಾತ ಇಲ್ಲ ಕೈ ಗೊತ್ತ.
ಮನ್ವಿತಂದು ಸ್ಕೂಲಿಂದು ಅವ್ರು ಏನೂ ಹೇಳಿಲ್ಲ ರೀ, ಹೇಳಿದ್ಮೇಲೆ ಅವೆಲ್ಲ ತರಬೇಕು. ಏನು ಯೂನಿಫಾರ್ಮು ಬುಕ್ಸ್ ಅದೆಲ್ಲ ಅವ್ರು ಏನೋ ಹೇಳಿಲ್ಲ, ಸ್ಟಾರ್ಟ್ ಆದ್ಮೇಲೆ ಹೇಳ್ಬೋದು ಅನ್ಸುತ್ತೆ. ಇನ್ನು ಸ್ವಲ್ಪ ಅವು ಎಲ್ಲ ಬಿಸಿ ಒಂದು ಸ್ವಲ್ಪ ಒಂದು ತಿಂಗಳು ಒಪ್ಪತ್ತು ಬರೀ ಮನ್ವಿತ ಸ್ಕೂಲು ಎಲ್ಲ ನಂದಷ್ಟೇ ಅಲ್ಲ, ಎಲ್ಲ ತಾಯಂದ್ರದ್ದು ಮಕ್ಕಳು ಡಬಲ್ ಕೆಲಸ ಹಚ್ತಾರೆ ಅವಾಗ ಹೊಸ್ದಾಗಿ ಸ್ಕೂಲ್ ಚಾಲು ಆದ ಕೂಡಲೇ. ನಿಂಬೆಹಣ್ಣು ಹೇಳಿದ್ನೆಲ್ಲ, ನಿಂಬೆಹಣ್ಣು ನಮ್ಮ ನಮ್ಮ ಮನ್ಯಾಗ ನಮ್ಮವ್ವ ಅದನ್ನ ಅಂತ, ನಿಮ್ಮ ಮನ್ಯಾಗ ಏನಿಲ್ಲ ಅಂದ್ರೆ ನಿಂಬೆಹಣ್ಣು ಬೇಕು ನಿನ್ನ ಗಂಡಗೆ, ನಿಂಬೆಹಣ್ಣು ಕೊತ್ತಂಬರಿ ರೀ ಬೇಕು ಅವ್ರಿಗೆ ಅಡ್ಗೆ. ಆಲ್ಮೋಸ್ಟ್ ಯೂಸ್ ಮಾಡ್ತಾರೆ ನಿಂಬೆಹಣ್ಣು ಕೊತ್ತಂಬರಿ. ಆಲೂಗಡ್ಡೆ ಇದಾವೆ ರೀ, ಏನಾರು ಮಾಡಕ್ಕೆ ಬರ್ತೈತೆ ಆಲೂಗಡ್ಡೆ ಇದ್ರೆ. ಇದು ಸ್ನ್ಯಾಕ್ಸ್.
ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಚಿಪ್ಸ್, ಆಲೂಗಡ್ಡೆ ಕುರ್ಕುರೆ,
ಹ್ಞೂ ಹ್ಞೂ ನೋಡಿರಿ ಹೇಳ್ತಾನೆ ಕುರ್ಕುರಿ ಚಿಪ್ಸ್ ಅಂತೆ. ಪಲ್ಯ ಏನು ತಿನ್ನೋದಿಲ್ಲ ರೀ, ದೋಸೆ ಮಾಡಿದ್ರೆ ಅಟ್ಟ ತಿನ್ನೋದು. ಅದು ಬಿಟ್ರೆ ಮತ್ತೆ ಮಾಡಕ್ಕೆ ಹೋಗೋದಿಲ್ಲ ನಾನು.
ಕ್ಯಾಬೇಜ್ ಗೋಬಿ, ಕ್ಯಾಬೇಜ್ ಕ್ಯಾಬೇಜ್ ಗೋಬಿ,
ಹಾಂ ಹ್ಞೂ ಕ್ಯಾಬೇಜ್ ಕ್ಯಾಬೇಜ್ ಗೋಬಿ ಮಾಡ್ಬೇಕಂತ ನೋಡ್ರಿ. ಹ್ಞೂ ಹಾಂ ಹೌದ್ರಿ, ನಾ ಇದುವರೆಗೂ ಒಟ್ಟು ಗೋಬಿನ ಟ್ರೈ ಮಾಡಿಲ್ಲ, ಗೋಬಿ ಮಾಡೋಕೆ ಟ್ರೈಯೇ ಮಾಡಿಲ್ಲ.
ಕ್ಯಾಬೇಜ್ ಗೋಬಿ ಯಾರು?
ಹೆಂಗೆ ಮಾಡ್ತಾರಂತ
ಅವ್ನು ಮಾಡ್ತಾರೆ ಸಾಮಾನು.
ಒಮ್ಮೆ ಮಾಡೋದು ತಡಿಕ.
ಮನೆ ಇದ್ದ ಮನೆ ನಿನ್ನ ತೊತ್ತ ತಂದ.
ಕೋಟ್ಯಾರ ಮನ್ಯಾಗಿದ್ದಾಗ ಎಲ್ಲಿ ಮಾಡಿಲ್ಲ ಅಪ್ಪಾಜಿ?
ಯಾವತ್ತು ಮಾಡಿದೆ ನಾನು?
ಅವಂಗ ಬಾಡ್ಗೆ ಯಾವ ಮನೆ ಇದು ಬಂದು ಆ ಹೆಸರು ಸತಿ ಗೊತ್ತದ ರೀ ತನಗೆ.
ಬಾಗಿ ಮನೆ, ಗೌಡ್ರ ಮನೆ.
ಆ ಆ ಮನೆ ಸರ್ ನೇಮ್ ಹೇಳ್ತಾನೆ.
ನಾವು ಮಾತಾಡಿದ್ದು.
ಆಮೇಲೆ ಅಲ್ಲಿ ಪೂಜೆ ಅಂತೆಲ್ಲ ಪೂಜೆ ಅಂತಾರಲ್ಲ ಕಟ್ಟವನ.
ಇಲ್ಲಿ ಬಂದಾಗ ಸಸ್ತ ಇದ್ವು ನಾನು ತೊಗೊಂಡಿರ್ತೀನಿ ರೀ, ಏನಾರ ಎಮರ್ಜೆನ್ಸಿ ಇದ್ದಿದ್ದು. ಅದು ಈ ಥರ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಎಲ್ಲ ಜಾಸ್ತಿ ಒಮ್ಮೆಲೆ ತಂದಿರ್ತೀವಲ್ಲ, ಅವನ್ನ ಮಾತ್ರ ಯಜಮಾನ್ರ ತರೋದು. ಇವಕ್ಕೆ ಆಲೂಗಡ್ಡೆಗೆ ನಾನು ಆ ನಂದು ರೆಸಿಪಿ ಚಾನಲ್ಗೆ ಶೇರ್ ಮಾಡ್ಕೊಂಡೇನಿ ರೀ. ಆಲೂಗಡ್ಡೆ ಒಟ್ಟು ಮೊಳಕೆ ಮೊಳಕೆ ಥರ ಬರ್ತಲ್ಲ ರೀ, ತಿಂಗಳಗಟ್ಲೆ ನಾವು ಒಂದು ಹದಿನೈದು ದಿನ ವಾರ ಆದ್ರೆ ಗಾಡಿ ಸೌಂಡ್ ಹಾಡು ಅದ್ರಾಗ ಮತ್ತು ಜಾನಪದ ಹಂಗೆ ಆಗ್ಬಾರ್ದು ಅನ್ನಕ ಅದು ಶೇರ್ ಮಾಡ್ಕೊಂಡೇನಿ ಆ ವಿಡಿಯೋ ನೋಡ್ರಿ. ಇವುಗಳದ್ರೊಳಗೆ ಪೇಪರ್ನ ನ್ಯೂಸ್ ಪೇಪರ್ ವೇಸ್ಟ್ ಪೇಪರ್ನ ಕಟ್ ಮಾಡಿ ಕಟ್ ಮಾಡಿ ಇದ್ರೊಳಗೆ ಇಡ್ಬೇಕು ರೀ. ಇವ್ನ ಇದ್ರಾಗ ಇಟ್ಟಿರ್ತೀವಿ, ಅದ್ರಾಗ ಪೇಪರ್ ಹಾಕಿಡ್ಬೇಕು. ಒಂಚೂರು ಏನಾಗಲ್ಲ ರೀ, ಒಂದು ತಿಂಗಳಾದ್ರೆ ಹಿಂಗೆ ಇರ್ತಾವೆ, ತಾಜಾ ಆಗಿರ್ತಾವೆ. ಬೇಕಾ ಟ್ರೈ ಮಾಡಿ ನೋಡ್ರಿ ನೀವು.
ಫ್ರೆಶ್ ಬಾ ಫ್ರೆಶ್ ಇರ್ತಾವ.
ಹಾಂ, ಭಾಳ ಫ್ರೆಶ್ ಇರ್ತಾವೆ.
ಮಮ್ಮಿ ಸಿಕ್ಕು ಅಣ್ಣ.
ಚಿಕ್ಕೋಣ ಅಲ್ಲಮ್ಮ, ಅವು ಆಲೂಗಡ್ಡೆ. ಬೀಟ್ರೂಟ್ ತೊಗೊಂಬಂದಾರ. ಬದ್ನೆಕಾಯಿ ಅಂತ ಇವತ್ತು ಮಾಡೀನಿ ಆಯ್ತು, ಮತ್ತೆ ಇದಕ್ಕಂತೂ ಯೂಸ್ ಮಾಡೋದಿಲ್ಲ.
ಬೀಟ್ರೋ ಪೀಟು ಕಹಿ ಪೀಟು
ತರಕಾರಿ ತರಕಾರಿ ಸಾರು ಮಾಡಕ್ಕೆ ಕ್ಯಾರೆಟ್ ಬೀನ್ಸ್ ಅಂತೂ ಇಲ್ಲ ಇಲ್ಲ, ಅದ್ರ ಮುಖ ದರ್ಶನನೇ ಇಲ್ಲರಿ.
ಪೀಟು ಪೀಟು
ಊರಿಗೆ ಬಂದಾಗಿಂದ ವಾಪಸ್ ಒಂದು ತಿಂಗಳಾತು ನಾವೆಲ್ಲ ಊರಿಗೆ ಅಡ್ಡಾಡಿ ಎಲ್ಲ ಮುಗಿಸಿ ಬಂದು ಹೊಳ್ಳಿ ಕ್ಯಾರೆಟ್ ಬೀನ್ಸ್ ಒಟ್ಟ ತಂದಿಲ್ಲ ಯಜಮಾನ್ರು. ಅಷ್ಟು ದುಬಾರಿ ಅದಾವಲ್ಲ ರೀ ಅಂತಂದು ಏನು ಮಾಡ್ಬೇಕು. ಹಂಗೆ ತಿನ್ನೋದ್ರಾಗ ಅಷ್ಟು ಕಂಜೂಸ್ ಮಾಡ್ತೀರೇನ್ರಿ ಅನ್ನೋಕೆ ಹೋಗ್ಬೇಡ್ರಿ, ತಿನ್ನೋದ್ರಾಗ ಹಿಂಗೆ ಕಂಜೂಸ್ ಮಾಡೋದಿಲ್ಲ. ಆದ್ರೆ ನಮ್ಗೆ ನಿಲ್ಕಲಿ ಮಠ ಅಂತ ಅಂತಾರಲ್ಲ, ಆ ಥರ ಇದ್ರೆ ರೀಸನೇಬಲ್ ಇದ್ದಾಗಂತೂ ಪ್ರತಿಯೊಂದು ತರ್ತೀವಿ. ಒಂದೊಂದು ಸರಿ ಅತಿ ಮಿತಿ ಇರ್ತಾವಲ್ಲ ರೇಟ್ ಅಂಥವನ್ನ ಸದ್ಯಕ್ಕೆ ಸ್ವಲ್ಪ ದಿವ್ಸ ತರಕ್ಕೆ ಹೋಗಲ್ರಿ, ಸ್ವಲ್ಪ ಕಡಿಮೆ ಆದಮೇಲೆ ತಂದು ಮಾಡ್ತೀವಿ. ಇವು ಬೀನ್ಸ್ ದುಬಾರಿ ಇರ್ತಾವೆ ನೋಡ್ರಿ ಭಾಳ. ಅದು ಈ ಹಸಿಮೆಣ್ಸಿನ್ಕಾಯಿ ಭಾಳ ದುಬಾರಿ ಐತಿ, ಅದಕ್ಕೆ ಹತ್ತು ಹತ್ತು ರೂಪಾಯ್ದು ಅಷ್ಟೇ ತಿಂತಿರ್ತಾರೆ ಯಜಮಾನ್ರು. ನಂಗೆ ಹಸಿಮೆಣ್ಸಿನ್ಕಾಯಿ ಇಲ್ಲ ನಾನು ಅಡುಗೆ ಮಾಡಲ್ಲ, ಹಂಗೆ ನನ್ನ ಸಲುವಾಗಾರ ತರ್ತಾರೆ ಹತ್ತು ರೂಪಾಯ್ದಾರ. ಇಲ್ಲಾಂದ್ರೆ ಖಾರ ಪುಡಿ ಹಾಕ್ಬಿಡ್ತಾರೆ ಅವ್ರು, ಎಲ್ಲದಕ್ಕೂ ಖಾರ ಪುಡಿ ಹಾಕ್ಬಿಡ್ತಾರೆ.
ಅದಕ್ಕ ಬಾಳ ಖಾರ ಆಗ್ತದೆ.
ಅದಕ್ಕೆ ಅವ್ರು ಖಾರ ಅದಕ್ಕೆ ತಿನ್ನೋದು ಕಡಿಮೆ ರೀ, ನಾ ಒಬ್ಬಾಕಿ ಖಾರ ತಿನ್ನೋದು. ಆಯ್ತು ರೀ, ಈಗ ಹಣ್ಣು ಒಂದು ಉಳಿತು, ಹಣ್ಣಿಗೆ ಒಂದು ಪುಟ್ಟಿ ಹಾಕ್ಬಿಟ್ರೆ.
ಬಾಲನ್ನಾಗಿ ಕಟ್ಟಾಗ್ತಾವ.
ಓಪ
ಅಲ್ಲಿ
ಎಷ್ಟು ಎರಡು ಕೆ ಜಿ ತಂದಾರೇನ್ರಿ ಉಳ್ಳಾಗಡ್ಡಿ ಫುಲ್ ಅದಾವು.
ಒಂದ ದೋಲಮ್ಮ ಉತ್ತಲ್ಲ.
ಏನು ಕೊಡಿ
ಒಂದು ಒಂದ್ ಮಾಲ ಗೋಲಮ್ಮ ಕೊಡ.
ಗೌಡ್ರಮ್ಮ ಕೊಡೋಣ.
ಅಲ್ಲ ಇದೇ.
ಹಾಂ ಸ್ನೇಹಿತರೆ ನೋಡ್ರಿ, ನಾ ಹೆಂಗೆ ಕಾಣತ್ತೆ ಅಂತ ಹೇಳ್ರಿ. ರಾತ್ರಿ ಹೇಗೈತಿ, ರಾತ್ರಿ ಒಂಬತ್ತು ಗಂಟೆ ಐತಿ, ಯಾಕೆ ಹಿಂಗೆ ಅಂತೇಳಿ ಗಾಬರಿ ಆಗ್ಬೇಡ್ರಿ. ನನಗೆ ಹಾಗೆ ಯಾವಾಗಾದರೂ ಈ ಥರ ಖುಷಿಯಾದಾಗ ಈ ಥರ ನೈಟ್ ಟೈಮ್ನ್ಯಾಗ ನನಗೇನು ಇಷ್ಟ ಅದೋ ಅದು ಹಾಕ್ಕೊಂಡು ಹಿಂಗೆ ರೆಡಿಯಾಗಿ ಯಜಮಾನ್ರಿಗೆ ಸರ್ಪ್ರೈಸ್ ಮಾಡ್ತಿರ್ತೀನಿ. ಯಾವಾಗಿಂದನೂ ಹಿಂಗೆ ಮಾಡ್ತಿದ್ರಿ ನಾನು. ನಮ್ಮ ಮನ್ವಿ ತಪ್ಪನೇ ಇದ್ದಾಗ ಅವ್ನು ಬೇಗ ಮಕ್ಕೊಂಬಿಡ್ತಿದ್ದ ರಾತ್ರಿ. ಅವಾಗೆಲ್ಲ ಯಾವುದಾದ್ರೂ ಸೀರೆ ಉಟ್ಕೊಂಡು ನಿಲ್ಲೋದು, ಅವ್ರು ಬಂದ ಕೂಡಲೇ ಡೋರಿಗೆ ನಿಂತು ಸರ್ಪ್ರೈಸ್ ಕೊಡೋದು, ಈ ಥರ ಮಾಡ್ತಿದ್ದೆ. ಅದಕ್ಕೆ ಇವತ್ತು ಯಾಕೋ ಅನ್ನಿಸ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಾಗಿಂದ ಹೊಟ್ಟೆ ಇಂಥದ್ದು ಏನೂ ಮಾಡೇ ಇಲ್ಲ ಅಂಥೇಳಿ. ಹಾಗಾಗಿ ಇದು ಬರ್ಡೇ ತೊಗೊಂಡಿದ್ದ ಡ್ರೆಸ್ ಅಲ್ರಿ, ಬಂದು ನೋಡ್ರಿ ನೀವು. ಹಾಗೆ ನಿಮಗೂ ತೋರಿಸ್ದಂಗೆ ಆಯಿತು, ಉಟ್ಕೊಂಡ್ರೆ ಹೆಂಗಾಗತ್ತೆ ಅಂತೇಳಿ ಅಂತೇಳಿ. ಮತ್ತು ಅವತ್ತು ಅವತ್ತಿನ ದಿನ ಹೋಗಿ ಸುಮ್ಮನೆ ಹಾಕ್ಕೊಂತ ನಿಂತು ಏನೇನೋ ಎಡವಟ್ಟು ಯಾಕಲ್ಲ, ಹೆಂಗಾಗತ್ತ ಗೊತ್ತಾಗಲ್ಲ ಅಂತೇಳಿ ಮುಂಚಿತವಾಗಿ ಒಂದ್ಸರಿ ಟ್ರಯಲ್ ನೋಡ್ಬಿಡೋಣ ಯಾವ ಥರ ಕಾಣುತ್ತಾ ಅಂತೇಳಿ ಅಂದ್ಕೊಂಡು ಹಾಕೊಂಡೀನಿ. ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೇರ್ಸ್ ಬಿಡಬೇಕು ಇಲ್ಲ ಬೇರೆ ಥರ ಏನಾದರೂ ಹೇರ್ ಸ್ಟೈಲ್ ಮಾಡಲು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಹೆಂಗೆ ಕಾಣ್ತೀನಿ ಅಂತೇಳಿ. ತಡ್ರಿ, ಬರ್ಡೇ ದಿವಸ ಅದು ಹೇರ್ ಸ್ಟೈಲ್ ಚೇಂಜ್ ಮಾಡ್ತೀನಿ ರೀ. ಸದ್ಯಕ್ಕೆ ಹೆಂಗೆ ಸುಮ್ಮನೆ ತೊಗೊಂಡೀನಿ. ಈಗ ಯಜಮಾನ್ರು ಬರೋ ಟೈಮಿಗೆ ಅವ್ರಿಗೆ ಸರ್ಪ್ರೈಸ್. ಇವನ್ನ ಮೋಸ್ಟ್ಲಿ ಇದನ್ನು ಈ ಥರ ಹಾಕ್ಕೊಂಡ್ರೆ ಚೆಂದಾಗತ್ತೆ ರೀ. ಹಿಂಗೆ ಹಾಂ ಹಿಂಗಾದ್ರೆ ಕರೆಕ್ಟ್ ಆಗತ್ತೆ ಇದು ಹೇರ್. ಹ್ಞೂ ಈಗ ಕರೆಕ್ಟ್ ಆಯ್ತು. ಈಗ ಯಜಮಾನ್ರು ಬರೋಕೆ ಇನ್ನೂ ಹತ್ತು ಹದಿನೈದು ನಿಮಿಷ ಐತ್ರಿ. ನೋಡೋಣ ಶಾಕ್ ಆಗ್ತಾರೆ. ಚಂದ ಐತಲ್ರಿ ಹೇರ್ ಸ್ಟೈಲ್. ನಾ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಳ್ಳೋದು ಕಡಿಮೆ, ನೀವೆಲ್ಲ ನೋಡ್ರಿ. ಜಾಸ್ತಿ ನಾ ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ಅಷ್ಟು ಟೈಮ್ ಕೊಡಲ್ಲ ನಾನು. ಹಂಗೆ ಮೇಲ್ ಕಾವು ಕಟ್ಕೊಂಡು ನಿಂತಿರ್ತೀನಿ ಕ್ಲಿಪ್ ಹಾಕ್ಕೊಂಡು, ಇಲ್ಲ ಭಾಳ ಅಂದ್ರೆ ಒಂದು ಬೌ ಹಾಕ್ಕೊಂಡಿರ್ತೀನಿ. ಮೊನ್ನೆ ಹೆಂಗೆ ಕಾಣಕತ್ತೀನಿ? ಚಂದ ಕಾಣತ್ತೀನಿ, ಚಂದ ಕಾಣತ್ತೀನಿ. ನಮ್ಮ ನಮ್ಮ ತನುಗ ಶಡು ಬಂದೈತೆ, ಚಂದ ಇಲ್ಲ ಅಂತ ಅದು ಬಿಡಪ್ಪಾಜಿ. ಹಾಂ ಈಗ ಓಕೆ ಆಯ್ತು ನೋಡ್ರಿ. ಇಲ್ಲೊಂದು ಕ್ಲಿಪ್ ಇಟ್ಟಿದ್ದೆ, ಅದಕ್ಕೆ ಅದು ಹಂಗೆ ಕಾಣತ್ತಿತ್ತು. ಈಗ ಇದನ್ನೊಂದು ನಾ ಇಲ್ಲಿ ಬಿಟ್ಟೆಲ್ಲ, ಈಗ ಕರೆಕ್ಟ್ ಆಯಿತು. ನಾನು ಮೊದಲು ಕೂದಲು ಎಷ್ಟು ಚಂದ ಇದ್ದು ಸುಮ್ಮನೆ ಕಟ್ ಮಾಡಿಸಿದೆ, ಉದ್ದ ಇತ್ತು ಕೂದಲ. ಇದು ಒಂಥರ ಇದು ಪೂರ್ತಿ ಸಣ್ಣದಲ್ಲ ಪೂರ್ತಿ ದೊಡ್ಡದಲ್ಲ, ಹಂಗಾಗ್ಬಿಟ್ಟೈತೆ ಕೂದಲು. ಅದಕ್ಕೆ ಈ ಸರಿ ಒಂಚೂರು ಕಟ್ ಮಾಡಲ್ಲ, ಅವು ಎಷ್ಟು ಸ್ಪ್ಲಿಟ್ ಆಗಲಿ ಇನ್ನೊಂದು ಆಗಲಿ ಉದ್ದನ ಬಿಟ್ಟು ಬಿಡ್ತೀನಿ. ನಂಗೆ ಉದ್ದ ಕೂದಲ ಇಷ್ಟ, ಯಜಮಾನ್ರಿಗೆ ಮೇನಾಗ ಉದ್ದ ಕೂದಲ ಇಷ್ಟ ರೀ. ನಾನು ಮೊನ್ನೆ ಈ ಡ್ರೆಸ್ ತೋರಿಸಾಗ ಅವತ್ತದು ಈವ್ನಿಂಗ್ ಹಾಕಿದೆ ವಿಡಿಯೋ, ಕಮೆಂಟ್ ಬಾಕ್ಸ್ ಆಫ್ ಆಗಿಬಿಟ್ಟಿತ್ತು. ಅದಕ್ಕೆ ನನಗೆ ಅವತ್ತೊಂದು ಡೌಟ್ ಇತ್ತು ರೀ, ಇದು ಮ್ಯಾ ವೇಲ್ ಇದಕ್ಕೆ ಮ್ಯಾಚ್ ಆಗಲ್ಲ ಅಂತೇಳಿ ಇದು ಮಾಡಿದ್ದೆ ನಾನು. ನಿಮ್ಗೆ ಕಮೆಂಟ್ ಹಾಕಿ ಹೇಳ್ರಿ ಏನು ಮಾಡ್ಬೇಕಂತ ಕೇಳಿದ್ದೆ, ಆದ್ರೆ ಅದು ಕಮೆಂಟ್ ಬಾಕ್ಸ್ ಆಫ್ ಆಗಿಬಿಟ್ಟಿತ್ತು. ಅದೇನು ಮಿಸ್ ಆಗೈತೆ ಗೊತ್ತಿಲ್ಲ. ಹಾಗಾಗಿ ಹೇಗೂ ಈಗ ನೋಡ್ತೀರಲ್ರಿ ಬರ್ಡೇಗೆ ಮುಂಚೆನ, ಇನ್ನು ಬರ್ಡೇ ಎರಡು ದಿನ ಐತಿ ನೋಡ್ರಿ. ಈ ಥರ ಐತೆ ನನ್ನ ಬರ್ಡೇ ಡ್ರೆಸ್. ಅವತ್ತು ಹಾಕೋಬೇಕಿತ್ತು, ಆದ್ರೆ ನನಗೆ ಏನಾದರೂ ಒಂದು ಹೊಸ ಥರ ಡ್ರೆಸ್ ತೊಗೊಂಡಾಗ ಮುಂಚಿತ ಒಂದ್ಸರಿ ಹಾಕೊಂಡು ನೋಡೋದು ಭಾಳ ಚಲೋ. ಯಾಕಂದ್ರೆ ಅವತ್ತಿನ ದಿನ ಸುಮ್ಮನೆ ಏನೇ ಆಗೋದು ಏನು ಸರಿ ಹೋಗುತ್ತೋ ಇಲ್ಲ ಅದು ಹೆಂಗೆ ಅಂತೇಳಿ ಹಿಂಗೆ ಅನ್ಸ್ಬಿಡ್ತೈತಿ. ಒಂದ್ಸರಿ ನೋಡ್ಕೊಳ್ಳೋದು ಚಲೋ ಅಲ್ಲ ಅಂತೇಳಿ ಉಟ್ಕೊಂಡು ನೋಡ್ರಿ ಖಾಲಿ ಇದ್ನಿ ಅಂತೇಳಿ. ತರಕಾರಿ ಎಲ್ಲ ಜೋಡ್ಸೋದಾತ್ರಿ. ಈ ಥರ ಐತ್ರಿ ಲೆಹಂಗಾ ಇದು. ಬರ್ತಾರೆ ಯಜಮಾನ್ರು, ಬಂದು ಡೋರಿಗೆ ನಿಂತು ಸರ್ಪ್ರೈಸ್ ಮಾಡ್ತೀನಿ ಅವ್ರು. ಈಗ ಸ್ನೇಹಿತರೆ ಮುಖಕ್ಕೆ ಏನೋ ಹಚ್ಕೊಂಡಿಲ್ರಿ, ನಾ ಹೆಂಗಿದ್ದೆ ಹಂಗದೀನಿ, ಡ್ರೆಸ್ ಅಷ್ಟು ಹಾಕೊಂಡೀನಿ. ಏನಪ್ಪ ಅಂದ್ರೆ ಇದು ಅದು ಹಾಕೊಂಡಿರ್ತೀನಿ ರೀ ನಾ ಯಾವಾಗಲೂ. ಅದು ಏನದು ಏನಂತಾರಲ್ಲ ಅದಕ್ಕೆ ನೆನಪಾಗ್ಬಿಟ್ರೆ ಆಸೆ, ಅದಕ್ಕೆ ಹೆಸರು ಸತಿ ಚೋಕರ್ ಚೋಕರ್ ಇದೈತಲ್ಲ ನನ್ನ ಕಡೆ. ನಂಗೆ ಇದು ಭಾಳ ಫೇವ್ರೇಟ್. ನಾ ಎಲ್ಲ ಆಲ್ಮೋಸ್ಟ್ ಇದನ್ನ ಹಾಕೊಂಡೀನಿ.
ಇದನ್ನ ಹಾಕೊಂಡ್ಬಿಟ್ರೆ ಹೆಂಗಾಗತ್ತಂತೆ ಕಮೆಂಟ್ ಹೇಳ್ರಿ. ಇದು ಈ ಜುಮ್ಕಿಗೆ ಇದಕ್ಕೆ ಮ್ಯಾಚ್ ಆಗುತ್ತೋ ಇಲ್ಲ ಗ್ರೀನ್ ಕಲರ್ ಐತಲ್ಲ ಇನ್ನೊಂದು ಯುಗಾದಿ ಹಬ್ಬದ ದಿವಸ ಉಟ್ಟಿದ್ದೆ ಅಂತ ಸೀರೆ ಜೊತೆ ಹಾಕೊಂಡಿದ್ದೆ ಜ್ಯುವೆಲ್ಲರಿ, ಅದನ್ನು ಹಾಕೋಲೆ. ಇದು ಗ್ರೀನ್ ಥರ ಆಗಿದ್ರೆ ನಾನು ಅದನ್ನು ಮ್ಯಾಚ್ ಮಾಡ್ತಿದ್ದೆ, ಆದರೆ ಇದು ಪಿಂಕ್ ಒಳಗೈತಲ್ರಿ, ಹಾಗಾಗಿ ಇದು ಸ್ವಲ್ಪ ಪಿಂಕ್ ಸ್ಟೋನ್ ಅದಾವ ಇದ್ರೊಳಗೆ, ಜುಮ್ಕಿ ಒಳಗೆ ಮತ್ತು ಇದ್ರೊಳಗೆ. ಹಾಗಾಗಿ ಇದಕ್ಕೆ ಈ ಡ್ರೆಸ್ಗೆ ಇವೆರಡನ್ನ ಮತ್ತೆ ಮ್ಯಾಚ್ ಮಾಡಬೇಕಾಯ್ತು. ಇದು ಬಿಟ್ಟರೆ ಬೇರೆ ಜ್ಯುವೆಲ್ಲರಿ ಇಲ್ಲ ನನ್ನ ಕಡೆ. ಇವು ರೋಡ್ ಗೋಲ್ಡು ನೆಕ್ಲೆಸ್ ಇದ್ರೆ ಅದನ್ನ ಹಾಕೊಂಡು ನಿಂತಿದ್ದೆ, ಆದರೆ ಏನು ಮಾಡೋಕ್ಕಾಗಲ್ಲ ಈ ಸದ್ಯಕ್ಕೆ, ಇದ್ರಾಗ ತೃಪ್ತಿ ಪಡೋದು. ಚಂದ ಐತ್ರಿ, ಹಿಂಗೆ ಹಾಕೊಂಡ್ರೆ ಐತತ್ರಿ.
ನೋಡ್ರಿ ಈಗ ಒಂಬತ್ತುವರೆ ಆತು ಬಂದೆ ನಾನು. ಬಂದೆ ಮಕ್ಕಳಿಗೆ ತಿನ್ನಿಸ್ ತೊಗೊಂಬಂದಿನಿ. ಕಿರಿಕಿರಿ ಮಾಡಾದ್ರೆ ಕೊಟ್ನಿ. ಇದೆಲ್ಲ ಕಿ ಹಾಂ ತಿಂತೀನಿ ಬಾಲಾಜಿ.
ಬಾಲಾಜಿ.
ಭಾಳ ದಿವಸ ಆಗಿತ್ತು ತಂದಿದ್ದಿಲ್ಲ ಅವರಿಗೆ.
ಹ್ಞೂ
ಅಲ್ಲ ಅಪ್ಪಾಜಿ, ನಮ್ಮ ಮೇಡಮ್ ಅವ್ರು ಇಲ್ಲಿ ನೋಡ್ರಿ ಮಿರರ್ ಇಟ್ಕೊಂಡು ಟಿ ವಿ ಒಳಗೆ ಹಾಕಿ ನಿನ್ನೆ ಗೌನ್ ಹಾಕೊಂಡಿರ್ಲಿ ಯಾರಕ್ಕಿ
ಪಪ್ಪ ಪಪ್ಪ
ಸೀತಾರಾಮ
ಸೀತಾರಾಮ್ ಒಳಗೆ.
ಇಲ್ಲಿನ ಅಲ್ಲಿ
ಇಲ್ಲ ಮೇಡಮ್ ಅವ್ರು ಹಾಕೊಂಡ್ರಿ ಇವತ್ತು. ಭಾಳ ಭಾಳ ಚಂದ ಕಾಣಕತ್ತಿ ಅಂತೆ,
ಅಲ್ಲ.
ಪಪ್ಪ
ಹೀರೋಯಿನ್ ಥರ ಕಾಣಕತ್ತಿ.
ಹ್ಞೂ
ಪಪ್ಪ
ಏನಪ್ಪ ಹೀರೋಯಿನ್ ಥರ ಕಾಣತ್ತಾಳ್ರಿ. ನಾನಂತೂ ಮೊದಲಿಗೆ ಸಣ್ಣ ಹುಡುಗ ಸಣ್ಣ ಅಂದಿದ್ದೆ ಇದ್ದಿದ್ಲಾಗ.
ಹ್ಞೂ
ಲಾಸ್ಟ್ ಟೈಮ್ ಹೋದ್ ಸಲ ಬರ್ತಡೇ ನಾವು ಬರ್ತಡೇ ತೊಗೊಂಡಲ್ಲ,
ಹಾಂ, ಅವು ಹೆಸರೇನ ಲೆಹಂಗಾನ ತೊಗೊಂಡಿದ್ದೆ ರೆಡಿಮೇಡ್. ಇದು ತ ಪೀಸ್ ತರಿಸಿ ಹೊಲ್ಸಿದ್ದೆ, ಅದು ರೆಡಿಮೇಡ್.
ಹಾಂ ಚೆನ್ನಾಗಿತ್ತು. ಈ ಥರ ಇರಲಿಲ್ಲ ರೀ ಇವಾಗ. ಹ್ಞೂ ಹೊಲ್ಸಿನಿ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಾಳು.
ಹ್ಞೂ
ನೀವು ಕಮೆಂಟ್ ಮಾಡಿರಿ ಹೆಂಗೆ ಕಾಣತ್ತ ಅಂತ.
ಮೇಕಪ್ ಗಿಕಪ್ ಹಾಕೋತಿನ್ರಿ ಅವತ್ತು ಹೆಂಗ.
ಹ್ಞೂ ಮೇಕಪ್ ಇಲ್ಲನೇ ಚಂದ ಕಾಣ್ತೀನಿ.
ಹ್ಞೂ
ಔಟ್ಪುಟ್ ಗಿಟ್ಪುಟ್ ಏನಂತ ಇಲ್ಲಿ ಇಂಗ್ಲೀಷ್ನಾಗ ತೋರಿಸಿದಿ ಏನಂತಿರಲ್ಲ ಔಟ್ಪುಟ್ಟ ಏನು ಔಟ್ಫಿಟ್.
ಏನು ಔಟ್ಫಿಟ್? ಹಾಂ ತೋರ್ಸಿನಲ್ಲ ಆಗ.
ಹ್ಞೂ ನೋಡ್ರಿ ಇಂಗ್ಲೀಷ್ ಬರಂಗಿಲ್ಲ.
ಹಾಂ
ಬಂದಿಲ್ಲ ಫ್ರೆಶ್ ಅಪ್ ಆಗಿಲ್ಲ ಇನ್ನ ಬಂದು ಅಲ್ಲಿ ನಿಂತಿದ್ಲ ಅಲ್ಲೇ ದಾರಿಗೆ ಸರ್ಪ್ರೈಸ್ ಕೊಡಕ್ಕೆ ಅಂತ ಹೇಳಿ. ಇವ್ರು ಸ್ವಲ್ಪ ಫೋನ್ ಸಂಬಂಧ ಗುದ್ದಾಡತ್ತಿದ್ರು, ಹಂಗಾಗಿ ಸ್ವಲ್ಪ ಅವ್ರು ಸಮಾಧಾನ ಮಾಡಿ ಕೂತ್ಕೊಂಡು ಮಾತಾಡತ್ತೇನೆ ರೀ.
ಲೆಹಂಗಾ ಹೆಂಗೈತೆ ನೋಡ್ರಿ, ಆಗಲ್ಲ ಸರಿ ತೋರ್ಸಕ್ಕಾಗಲ್ಲ. ಹಾಂ ಈ ಥರ ಐತೆ ಲೆಹಂಗಾ, ಫುಲ್ ಬಾರ್ಡ್ರ್, ದೊಡ್ಡ ಬಾರ್ಡ್ರ್, ಅಗಲ ಬಾರ್ಡ್ರ್ ಅಂತಾರಲ್ಲ ಅದು.
ಹ್ಞೂ ಟ್ರೆಡಿಷ್ನಲ್ ಡ್ರೆಸ್ ಅವಾಗೆಲ್ಲ ಇವು
ಹ್ಞೂ
ಈಗ ಭಾಳ ಅಪರೂಪ ಆಗ್ಯಾವ. ಈಗ ಮತ್ತೆ ಇವು ನಡೆದವಲ್ಲ ಈಗ ಸೀರಿಯಲ್ ಒಳಗೆ ಫುಲ್ ಎಲ್ಲ ಇವನ್ನ ತಗೋತಾರ.
ಮತ್ತೆ ನಡೆದವು ಈಗ ಇವು. ಹಾಂ ಇವನ್ನ ತಗೊಂತಾರೆ.
ಈಗ ಹಳ್ಳಿ ಒಳಗೆಲ್ಲ ಹಾಕೋ ಮರ್ತಾ ಬಿಟ್ಟಾರ.
ಹ್ಞೂ
ಈಗ ಅವರು ಪ್ಯಾಟಿ ಡ್ರೆಸ್ ಮಾಡತ್ತಾರ. ಚಂದ ಆಗ್ಯದ.
ಎಲ್ಲ ಥರ ಉಡಾಕತ್ತಾರ ಹಳ್ಳ್ಯಾಗನ.
ಹ್ಞೂ ಅಂಟಿ ಅಂತ ಎಲ್ಲ ಇದನ್ನ ಹಾಕೊಂಡ ನೀ ಏನು ಹುಡುಗಿ ಥರ ಕಾಣ್ತಿ
ಹಾಂ ನನ್ನ ಮಗ ಹೇಳ್ತಾನ ಕರೆಕ್ಟ್.
ಹೆಂಗ?
ಕಾಲೇಜ್ ಕಾಲೇಜ್ ಹಾಕೋತಾರ ಅಲ್ಲಿ ಅಲ್ಲಾಗ
ಹಾಂ ಕಾಲೇಜ್ ಹುಡುಗಿಯರ ಥರ ಕಾಣಕತ್ತಾಳ.
ಅಲ್ಲಾಗ ಹಾಕೋತಾರ.
ಹ್ಞೂ
ಅಲ್ಲೇ ಹಾಕೋತಾರಲ್ಲ ಕಾಲೇಜ್ ಹುಡುಗಿಯರ ಥರ ಕಾಣತ್ತಂದ್ರೆ ನಮ್ಮ ಮಗ ಹೇಳತ್ತಾನ. ಮಮ್ಮಿ ಸಪೋರ್ಟು ಆಯ್ತು ಬಿಡು ಹುಡುಗಿ ಚಂದನ ಐತಿ.
ಹ್ಞೂ ಹ್ಞೂ
ಸರಿ ಊಟ ಮಾಡೋಣ, ಲೇಟ್ ಆಯ್ತು. ಎಂಡ್ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ.
ಹಾಂ ಊಟ ಮಾಡೋಣ.
ಸೂಪರ್ ಸುಂದ್ರಿ ನಿದ್ದೆ ಮಾಡತ್ತ, ನಿದ್ದೆ ಬರಾಕತ್ತ.
ನಾ ಹಂಗ ಏನೋ ಒಂದು ಹೊಸ ಡ್ರೆಸ್ ಜಗ್ಗ ಸುಸ್ತು ಅನ್ನಿಸ್ತೈತಿ.
ಹೌದಾ?
ಹ್ಞೂ ಎಷ್ಟಕ್ಕೆ ಚಾಲು ಮಾಡಿ ನಾನು ಎಂಟುವರೆಗೆ ಒಂದು ನಿಂತಿದ್ದ ಇವನ್ ಹಾಕೋತ.
ಹ್ಞೂ ಮದುವೆ ಅನ್ನಾಗೆಲ್ಲ ಹಸ್ರು ಬಳಿ
ಹ್ಞೂ ಹ್ಞೂ ಮದುವೆ ಹೆಣ್ಣಾಗಿನಿ.
ಮದುವೆ ಹೆಣ್ಣಿನ ಥರ ಕಾಣಕತ್ತಿ. ಈಗೇನು ಮದುವೆ ಹಾಕೊಂಟಾಳೆ ಅಂತ, ಆದ್ರೆ ಮದುವೆ ಆಗೈತಿ, ಏನು ಮಾಡ್ಬೇಕು?
ಹ್ಞೂ
ಈಗಿನ
ಚೆನ್ನಾಗೈತಿ.
ಇಬ್ರು ಇರ್ತಾರಲ್ಲ, ಎರಡು ಮಕ್ಕಳಾಗ್ಯವು.
ಯಾರು?
ಹೌದಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಸರಿ ಬಿಡು, ಸಾಕು, ಜಾಸ್ತಿ ಹೋಗಿ ಮತ್ತೆ ತಲೆ ಮೇಲೆ ಬಂತು.